ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಅತ್ತೆ ಊರಿಂದ ಬರ್ತಿದ್ರು, ಅದಕ್ಕೋಸ್ಕರನೇ ಬೇಗನೆ ಕೆಲಸ ಮುಗಿಸ್ಕೊಳ್ತಾ ಇದ್ದೆ. ಬೆಳಿಗ್ಗೆ ತಿಂಡಿ ಮಾಡಿನೇ ಬಾಗಿಲಿಗೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮತ್ತೆ ನಮ್ಮ ಮನೆಗೆ ಬಂದು ತುಂಬಾ ವರ್ಷ ಆಗಿತ್ತು, 3 ವರ್ಷದ ಮೇಲೆ ಆಗಿತ್ತು, ಅವ್ರು ಬಂದೇ ಇರಲಿಲ್ಲ. ಈಗ ಏನೋ ಕೆಲಸ ಇರೋದ್ರಿಂದ ಬರ್ತಿದ್ದಾರೆ. ಅವರು ನಾನ್ ವೆಜ್ ಕೂಡ ತಿನ್ನೋದಿಲ್ಲ, ಏನಾದರೂ ಸ್ವೀಟು ಈ ಥರದ್ದೇನಾದರೂ ಮಾಡಬೇಕು. ಹಾಗಾಗಿ ನಾನಿವತ್ತು ವಡೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮತ್ತೆಗೆ ತುಂಬಾ ಇಷ್ಟ ಒಬ್ಬಟ್ಟು ಅಂತ ಹೇಳಿದ್ರೆ, ಅದಕ್ಕೆ ಒಬ್ಬಟ್ಟೆ ಮಾಡೋಣ ಅಂತ ಅಂದ್ಕೊಂಡೆ. ಸಮಯ ತುಂಬ ಕಡಿಮೆ ಇತ್ತು, ಅದಕ್ಕೆ ಒಬ್ಬಟ್ಟನ್ನ ಬೇಯಿಸಿ ಎಲ್ಲ ಮಾಡೋಷ್ಟ್ರೊಳಗೆ ಲೇಟಾಗುತ್ತೆ, ಹರ್ಸ್ಕೊಂಡು ಬರ್ತಾರೆ ಅಂತ ಹೇಳಿಬಿಟ್ಟು ವಡೆ ಪಾಯಸನೇ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. 2 ಅವರ್ ಮುಂಚೆನೇ ಕಡಲೆಬೇಳೆನ ನೆನೆಯೋಕ್ಕೆ ಬಿಡ್ತಿದ್ದೀನಿ. ನಮ್ಮನೆಯಲ್ಲಿ ನಾನು ವಡೆನ ಹೇಗೆ ಮಾಡ್ಕೊಳ್ತೀನಿ ಅಂತ ತೋರಿಸ್ಕೊಡ್ತಿದ್ದೀನಿ. 15-16 ಆಗುವಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಾಗೆ 2 ಇಂಚ್ ಆಗುವಷ್ಟು ಚಕ್ಕೆನ ತೊಗೊಂಡಿದ್ದೀನಿ, ಒಂದು 6-7 ಲವಂಗನ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಮೀಡಿಯಮ್ ಸೈಜಲ್ಲಿರೋ 3 ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ 1 ಇಂಚ್ ಆಗುವಷ್ಟು, ಜೀರಿಗೆನ ಹಾಕ್ಕೊಂಡಿದ್ದೀನಿ 1 ಸ್ಪೂನ್ ಆಗುವಷ್ಟು. ಎಲ್ಲದನ್ನು ಒಂದು ಸಲ ಚೆನ್ನಾಗಿ ನೀರು ಹಾಕೊಳ್ದಿರ ರುಬ್ಕೋಬೇಕಾಗುತ್ತೆ. ನಂತರ ಒಂದು ಚಿಕ್ಕ ಜಾರ್ಗೆ ನೆನೆಸಿಟ್ಟಿರೋ ಅಂಥ ಕಡಲೆಬೇಳೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಸಾಲೆನ ಬೇರೆ ಜಾರ್ನಲ್ಲಿ ಏಕೆ ರುಬ್ಬಿಟ್ಕೊಂಡೆ ಸಪ್ರೇಟಾಗಿ ಅಂತ ಹೇಳಿದರೆ, ಕಡಲೆಬೇಳೆ ಜೊತೆಗೆ ನಾವೀಗೆ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿರೋ ಅಂಥದ್ದನ್ನು ಹಾಕ್ಕೊಂಡು ಕಡಲೆಬೇಳೆನ ರುಬ್ಕೊಳ್ಳೋದ್ರಿಂದ ಚೆನ್ನಾಗೇ ರುಬ್ಬೋದು ಮಿಕ್ಸಿನಲ್ಲಿ, ಇಲ್ಲ ಅಂತ ಹೇಳಿದ್ರೆ ರುಬ್ಬೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಮುಂಚೆನೇ ಸ್ವಲ್ಪ ಮಸಾಲೆನ ರುಬ್ಬಿಟ್ಕೊಂಡು ಅದ್ರ ಜೊತೆಗೆ ಒಂದೊಂದು ಸ್ಪೂನ್ ಆಗೋಷ್ಟು ಕಾಳು ಜೊತೆಗೇ ಹಾಕ್ಕೊಂಡು ರುಬ್ಬೋದ್ರಿಂದ ರುಬ್ಬಲಿಕ್ಕೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ನೆನೆಸಿ ಇಟ್ಟಿರೋಂಥ ಕಾಳುಗೆಲ್ಲದನ್ನು ಹಾಕ್ಕೊಂಡು ಹಾಗೆ ಈ ಥರನೇ ಸ್ವಲ್ಪ ಸ್ವಲ್ಪನೇ ಮಸಾಲೆ ಹಾಕ್ಕೊಂಡು ರುಬ್ಬಿಟ್ಕೊಳ್ತೀನಿ. ಕಡಲೆಬೇಳೆನ ನುಣ್ಣಗೆ ರುಬ್ಬೋದೇನು ಬೇಡ, ತರ್ತರಿಯಾಗೆ ರುಬ್ಕೊಂಡ್ರೆ ವಡೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಒಂದು ಬಟ್ಲಾಗುವಷ್ಟು ಸಬ್ಬಕ್ಕಿ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಸಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು 5 ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂತ ಅಂದರೆ ಹಾಕೋಬೋದು, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಕಲರ್ಗೆ ಅಂತ ಹೇಳ್ಬಿಟ್ಟು. ರುಬ್ಬೋಕೆ ಬೇಕಾದರೆ ಅರಿಶಿನ ಹಾಕೋಬೋದು, ನಾನಿಲ್ಲಿ ಮಿಕ್ಸ್ ಮಾಡಲಿಕ್ಕೆ ಅಂತಲೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿಸ್ಕೊಂಡಿರೋವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫೈನಲ್ ಆಗಿ ಇದಕ್ಕೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊಂಡು ಎಲ್ಲದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಒಲೆ ಮೇಲೆ ಒಂದು ಬಾಣಲಿನಲ್ಲಿ ಎಣ್ಣೆನ ಕಾಯಲಿಕ್ಕೆ ಅಂತ ಬಿಟ್ಟಿದ್ದೀನಿ. ಈ ಥರದೊಂದು ಕಾಟನ್ ಬಟ್ಟೆನ ತಗೊಂಡು ಅದ್ರ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಕೊಂಡು ರೌಂಡು ಶೇಪಲ್ಲಿ ಹಿಟ್ಟನ್ನು ತಟ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆ ಕಾದಿತ್ತು, ತಟ್ಕೊಂಡಿರೋ ಅಂಥ ವಡೆ ಹಿಟ್ಟನ್ನು ಇದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ನಂತರ ಎರಡು ಬದಿನಲ್ಲೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡ್ರೆ ಮಸಾಲೆ ವಡೆ ರೆಡಿಯಾಗುತ್ತೆ. ಇದೇ ಸಮಯದಲ್ಲಿ ನನ್ನ ಟ್ರೈಪ್ಯಾಡು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು. ಮೊಬೈಲ್ನ ಸೆಟ್ ಮಾಡ್ಕೊಳ್ಳೋ ಜಾಗ ಕಟ್ಟಾಗೋಯ್ತು. ಅದರಿಂದ ಅಡುಗೆ ಮನೆ ಸಜ್ಜ ಮೇಲೆ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಅರ್ಧ ಬಾಣಲಿಯಷ್ಟು ಮಾತ್ರ ಕಾಣಿಸ್ತಾ ಇದೆ. ಹಾಗೆಯೇ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಮಸಾಲೆ ವಡೆ ರೆಡಿಯಾಗುತ್ತೆ. ಹಾಗೆಯೇ ಇನ್ನು ಉಳಿದಿರೋವಂಥ ಹಿಟ್ಟನ್ನು ಕೂಡ ಇದೇ ಥರ ಮಾಡ್ಕೊಳ್ತಿದ್ದೀನಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.